ಬೆಳೀಲಿ ಹೆಣ್ಮಕ್ಳಕ ಪ್ರಪ್ರಥಮ ಬಾರಿ ನಮ್ಮ ಚಪ್ರದಾಗ ಸಪ್ಳಮ್ಮನ ಜಾತ್ರೆನಾಗ ಸಪ್ಳಮ್ಮ ದೇವಿ ಹಂಗ ಹಂಗೆ ಒಳ್ಳೇದಾಗ್ಲಮ್ಮ. ಒಳ್ಳೆ
ಮಗ ಬಂದು ವ್ಯಾಪಾರ ಕೇಳ್ತಾ ಇದ್ದಾಣ ದೇವರಣ್ಣ.
ಆರು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಎರಡಲ್ಲಿ ಓರಿಗಳು ಬನ್ನೇರ್ಘಟ್ಟದವ್ರಕ ಕೊಟ್ಟಿದ್ದೀರಿ ಓರಿಗಳು. ಹಾಂ, ದುಡ್ಡು ಎತ್ಕೊಂಬಂದಿದ್ರೆ ಇಲ್ಲ
ಎಲ್ಲತ್ತಿರೋ ಅದೇನೋ ಹೇಳ್ತಾನೆ ಕೇಳಪ್ಪ ನೀನೆ, ಏನೋ ಮಾತಾಡಿ ಅದು ಬಿಡು.
ಬರ್ತದ.
ನನ್ಗೆ ಇವಾಗ ಅಲ್ಲಿ ಹೇಳಿದ್ದು ಅವ್ರಿಗೆ ಹೇಳು.
ಅದನ್ನೇ ಹೇಳ್ತಾ ಇರೋದು ನೋಡೋಣ. ಎತ್ತು ತಕೊಂಡವಾಗ ನಿಂಕನೋ ಗಿರಾಕಿ ಅದು ನಿನಗೂ ಗೊತ್ತು. ಬ್ಯಾಂಡ್ ಸೆಟ್ಗಳಲ್ಲಿ ಬರ್ತಾನೇನೆ ಏನಾದ್ರು ಎತ್ತು ನಮ್ಗೆ ವ್ಯಾಪಾರ ಹೇಳ್ರಿ ಅಂತ. ನಾನೇನಂದ್ರೆ ಸಪ್ಳಮ್ಕ ಮನೆ ಹತ್ರನೇ ಹಿಡ್ಕೊಂಡವ್ರು ಇದ್ರೆ ಎತ್ಕೊಡಲ್ಲ. ಸಪ್ಳಮ್ಕ ಬಂದ ಮೇಲೆ ಎತ್ ಮೆರವಣಿಗೆ ಆದ್ಮೇಲೆ ಎತ್ತಿ ಹಿಡ್ಕೊಡೋದು ಅಂದೆ. ಸರಿ, ಈತ ಒಂದು ಮಾತು ಹಾಕ್ದೆ ನಾನು. ನೋಡೋಣ, ಯಾವತ್ತನಾಗ್ಲಿ ನಮ್ಗೊಂದು ಕೈ ಬರ್ತದೆ ಒಂದು. ಅವರು ಇದೇ ಪ್ರಪ್ರಥಮ ಕಟ್ತಾ ಇರೋದು ಅಂತ ಅರ್ಥ ಆಯ್ತಾ? ನೋಡೋಣ, ತಕೊಳೋದು ಧೈರ್ಯ, ಮಾರೋದು ಅದೃಷ್ಟ, ಅರ್ಥ ಆಯ್ತಾ? ಇವಾಗ ಯಾ ಎಷ್ಟು ಜನ ಬಂದ್ರು ಆ ಪ್ಲಾಟ್ಗೆ ಹೋಗೋದು ನೋಡ್ತಾ ಇದೆಯಾ ತಾನೇ ನೀನು? ಆ ಕಾರಣಕ್ಕ ನೀನು ಕೋರಿರೋರು ಒಳ್ಳೆ ಎತ್ತು ಅದ್ರಕ್ಕ ನೋಡಿ. ನಾನು ನೀವು ಅನ್ಕೊಂಡಾಗ ಇವಾಗ ಬೇರೆಯವ್ರು ಹೇಳ್ತಾರೆ ಹದಿನೈದು ಲಕ್ಷ ಹನ್ನೆರಡು ಲಕ್ಷ, ಅರ್ಥ ಆಯ್ತಾ? ಇವೆಲ್ಲ ಇಲ್ಲ ಇರೋದೇ ಹೇಳ್ತಾರೆ. ನಾವು ಅದು ಒಂದಿನದ ಖರ್ಚು ಮೂವತ್ತು ಸಾವಿರ ಏನೋ ದೇವಸ್ಥಾನಕ್ಕೆ ಹೋಗಿ ಬರಕ್ ನನ್ ಖುಷಿ ಅದು. ನಾನು ಅದನ್ನೆಲ್ಲ ಹಾಕಿ ಹೇಳಿಲ್ಲ ನಿಮ್ಗೆ.
ಇವತ್ತೊಂದು ಇವತ್ತೊಂದು ಬರ್ತು
ಹಾ, ಇವತ್ತು ಅದನ್ನೇ ನಾನು ಬರೀಲ್ಲ ಅಂತ ಹೇಳ್ತಾ ಇರೋದು. ಇವತ್ತು ಬರ್ದ್ರೆ ಐದು ಲಕ್ಷದ ಮೇಲೆ ಬರಿಬೇಕು. ಊಟದ ನಿಂಕ ಬ್ಯಾಂಡ್ ಸೆಟ್ಟಿಗೆ ಏನಗುಳೆ ಹೌದಾ ಇಲ್ಲ? ಆಗಪ್ಪ ఇప్పుడు చూడండి ನಾವು ಹೆಂಗೆ
ಅವರು ತಗೊಂಡೋಗಿ
ಅಲ್ಲ ಸೆಲೆಕ್ಷನ್ ಇತ್ತು.
ಟಾಪ್ ಕರುಗಳಣ್ಣ, ಎರಡಲ್ಲಿ ಟಾಪ್
ಹಾ ಹಾ ಅಣ್ಣ ನಮಸ್ಕಾರ.
ತಗೋಬೇಕು ಅನ್ಕೊಂಡೆ, ಅದು ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಆಯ್ತು.
ಹಾ ಎಲ್ಲ
ಇಲ್ಲಿ ಬಟರ್ ಮಿಲ್ಕ್
ಯಾರ ಮಾಡ್ಕೊಂಡೋಗು. ಇನ್ನೇನಪ್ಪ, ಆಗ್ಬೋದ್ ತಾನೆ, ಆಗ್ಬೋದ್ ತಾನೆ. ನೀನ್ ನನ್ಗೇನ್ ತೋರಿಸ್ದೆ ನೋಡು, ಇವಾಗ ಅದಾಗೆಲ್ಲ ಉಳಿಸ್ಬೇಕು ಅಂದೆಲ್ಲ, ಅದ್ರಾಗ ಇಪ್ಪತ್ತು ಬೇಡ, ಮಾತ್ ಮಾತೆ ಹಿಡ್ಕೊ.
ಇರ್ಲಿ ಅಣ್ಣ, ನೀ ಹೇಳೋದ್ ಕರೆಕ್ಟ್, ನೀ ಹೇಳೋದ್ ಕರೆಕ್ಟ್. ಅವ್ರು ಬೆಂಬ್ಸವ್ರೆ, ಅದನ್ನ ಬೆಂಬ್ಸ್ತಾವ್ರಲ್ಲ
ಹಾ ಅಲ್ಲ, ಇದೇನಂಗೈತೆ ಅಂದ್ರೆ ಬರ ಅಲ್ಲೇ ಇರು ಅಲ್ಲೇ ಇರು ಅಲ್ಲೇ ಇರು ಬಂದೆ. ಆ ಒಳ್ಳೆ ಹೂ ಬೇಕು, ಬೆಲೆನೂ ಇದಂದ್ರೆ ಆಗಲ್ಲ. ಹೇಳು, ನೋವು ತಿನ್ ತೆಗಿಯೋ ಅಂಥದ್ದೇನಿಲ್ಲ, ಖುಷಿ. ನಮ್ಮನ್ನ ಎತ್ ತೆಗ್ದಿದ್ದೀರ ಅಂದ್ರೆ ಇಲ್ಲೇ ಹಾಕ್ಸ್ಕೊಂಡು ಹೋಗ್ತೀನಿ ಆರುಗಳು ಇಲ್ಲಿ ನಿಂಕನೆ. ಏನಣ್ಣ?
ಅಷ್ಟೇ ಅಷ್ಟೇ.
ಹಾ ನಮಸ್ಕಾರ.
ನಮಸ್ತೆ.
ಹಾ ನಮಸ್ಕಾರ. ಹಾ
ಏನ್ ಮಾಡೋಣ?
ಅಣ್ಣ, ಧೈರ್ಯ ಇದ್ರೆ ಅದನ್ನ ಕೈ ಕೊಟ್ಟ ಮೇಲೆ ಆಮೇಲೆ ನಸ ಕುಸ ಅನ್ಕೊಡ್ದು, ಅರ್ಥ ಆಯ್ತಾ?
ಹೋದಣ್ಣ
ನಿಮ್ಗ್ ಧೈರ್ಯ ಆಯ್ತಾ ಎತ್ತಾಕೊಳಕ? ಹೇಳ್ರಿ.
ಧೈರ್ಯ ಇದ್ರೆ ಇನ್ನೂ ಒಂದ್ಸತಿ ಬೇಕಾದ್ರೆ ನೋಡ್ಕೊಂಬರ್ರಿ, ನಮ್ಗೇನ್ ಬೇಜಾರಿಲ್ಲ.
ಹಾ
ಕುತ್ಕೊಂಡ್ಬಿಟ್ರಿ ಎದ್ದೋಗ್ಬಿಟ್ರಿ ಅಂತ ಏನು ಅವಮಾನ ಅಲ್ಲ, ಅವೇನ್ ಮೇವು ತಿನ್ನೋದ್ ಬಿಟ್ಬಿಡಲ್ಲ.
ಮಾತಿಗೆ ಮೇಲೆ ಅಷ್ಟೇ ಬಿಚ್ಕೊಬೇಕು ಅರ್ಥ. ಆಮೇಲೆ ಹಿಂದೆ ಮುಂದೆ ತುಳಿಯೋದು ಬೇಡ.
ನಾನು ಹೇಳೋದು ಆತ್ನ ಹೇಳ್ತಾನೆ.
ಅಯ್ಯೋ ಅದ್ರ ಕತೆ ಕಟ್ಕೊ, ಅವ್ರಿಗೆ ಅರ್ಥ ಆಗಲ್ಲ, ಎದ್ದೋಗ್ಬಿಡ್ತೀನಿ.
ಹಾ ಹೋಗ್ ಅರ್ಧ
ಎರಡು ನಿಮಿಷ, ಎರಡೇ ಎರಡು ನಿಮಿಷ ಎದ್ಬಿಡು.
ಆತ್ನ ಈತ್ನ ಧೈರ್ಯ ಇವ್ರಿಬ್ರಾಗ ಯಾರು ಇಬ್ರು ಹೋಗ್ರಿ ಹೋಗ್ರಿ.
ಹಾ
ಹೆಂಗ್ ನಾನ್ ತೋರ್ಸ್ಬಿಟ್ಟು ಈಸ್ಕೊಡು ಹಿಂಗೆ
ನಾವು ಕೊಡೋಣ ನಾವು
ಒಂದು
ಬರ್ತಾನೆ.
ಕೊಡಕ್ಕೆಲ್ಲ ತಗೊಂಡಿರೋದು
ನೀನ್ ಹಂಗೆ ಕೊಟ್ಟು ಮಾಡು.
ಕೊಟ್ಟು ಮಾಡ್ದೆ ಒಡವೆಲ್ಲ ಇರೋದು.
ಅವ್ರಿಗೆ ಹಿಂಗೂ ಗೊತ್ತಾಗಲ್ಲ ನಾನು ಹೆಂಗ್ ಇಕ್ಬೇಕು ಅಂತ. ಇವಾಗ ಅವ್ರಿಗೆ ಹಿಂಗೂ ಗೊತ್ತಾಗ
ನೋಡಪ್ಪ, ಒಂದ್ಸಲ ಎಲ್ಲ ಹತ್ತು ಸಲ ನೋಡ್ಕೊಂಡ್ ಬರ್ರಿ, ಗೊತ್ತಾಯ್ತಾ? ಆ ಬಗ್ಲಿ ಐತಲ್ಲ, ಅದೇನೋ ಇದಿಲ್ಲ, ಅಲ್ಲಿ ನೋಡೇ ತಗೊಂಡಿರೋದು, ಹುಟ್ತಾ ಬಂದಿರೋದು ಒಂದು.
ಏನೋ ಇಲ್ಲ ಬಿಡೋಣ.
ಆಮೇಲೆ ಅದಿರೋ ಪನ್ನಕ್ಕ ನಮ್ ದೊಡ್ಡ ಎತ್ತು ಬೆಳ್ದಂಗ್ ಬೆಳೆಯೋದು ಅದು ಒಂದಿನ ಏನಾರ. ಆ ಆ ಆಮೇಲೆ ನಿಮ್ಮ ಹತ್ರ ಬರ್ತಾರೆ ಹೇಳ್ಬಿಡ್ರಿ, ಅದಕ್ಕೆ ಇದು ಸರಿ ಇಲ್ಲ, ಇದಕ್ಕೆ ಇದು ನಿಮ್ಗ ಇಷ್ಟ ಇದ್ರೆ. ಯಾಕಂತಂದ್ರೆ ನೋಡೋಣ, ನಾನು ಇವತ್ತ ತಗೊಂಡ ಧೈರ್ಯ ಮೇಲೆ ಇವಾಗ ಇಷ್ಟ ಜೊತೆ ಏನ್ ತೆಗ್ದಿದ್ದೀನಿ ನಾನು ಹೇಳೋದು ಅರ್ಥ ಮಾಡು. ಭಗವಂತ ನಾವನೇ ಸಪ್ಲಮ್ ಇವತ್ತು ನಮ್ ಕೈ ಬಿಡಿಲ್ಲ, ಮಾರ್ತದೆ ನನ್ ಗೊತ್ತು, ಎತ್ ಮಾರೋದು ತೆಗಿಯೋದು ಏನೋ ಹೇಳೋದು ಒಡವೆನಾಗಿರ್ಬೇಕು, ಮಾರ್ಬೇಕು. ಇವಾಗ ಬೇರೆಯವನ ನಾನು ಇವಾಗ ಬೇರೆಯವನ ನಾನು ಈ ಪಟ್ಟು ಮಾಡಕ್ ಆಗಲ್ಲ.
ಒಬ್ಬ ಬರ್ತಾನೆ ಬರೀ ಐವತ್ತು ಸಾವಿರ ಕೊಟ್ಟ ಅನ್ನೋನು ಅವನು.
ಈ ಯಾ ಈ ಸಪ್ರದಾಗ ಎಲ್ಲಾನು ಪಟ್ಟು ಮಾಡಕ್ ಆಗೋದು ಐದೇ ಜೊತೆ ಎತ್ತು ನಾನು, ಕರೆಕ್ಟ್ ಅಣ್ಣ? ಹದಿನೈದು ಜೊತೆ ಎತ್ತವೆ, ನಿನ್ನ ಹತ್ತು ಜೊತೆ ನಾನು ಪಟ್ಟು ಮಾಡಕ್ ಆಗಲ್ಲ.
ಎರಡಲ್ಲಿ ಕರೆಗಲ್ಲ ಇವೇ ಟಾಪ್ ಕರಗಳು.
ಹಾ ಹಂಗೆ ಅದ್ರಕ್ಕ ಒಳ್ಳೇವೇ ತ ನೋಡಿ ಇಷ್ಟ ಮಾಡಿದ್ದೀರಾ.
ಓನ ಫೋಟೋ
ನೇತ್ನಿಕ ಎಣ್ಸಿ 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 ಜಾಲಿ ಜಾಲಿ ಐಪೇಗ್ಲಿ ಏನಾಗ ಗುಳೆ ಏನು ಒಂದು ಹುಲ್ಲಕ್ಕೆ ಒಂದ್ ಕಟ್ಟು ಬರ್ಬೇಕಾದ್ರೂ ಎಲ್ಲಪ್ಪ ಹುಲ್ಲ ಹುಲ್ಲೆಲ್ಲ ಸರಿ
ಬರ್ತದೆ ಬರ್ತದೆ.
ಬದಾಯ್ತೆ ಇನ್ನ.
ಅಷ್ಟಕ್ಕೆ ಹಾಕೊಂಡ್ ಹೋಗು. ಇನ್ನೂರ್ ಮೂವತ್ತು ಹೇಳ್ದ ತಾನೆ, ಇನ್ನೂರ್ ಮೂವತ್ತೇ ಹೋಗು, ಎತ್ಕೊಂಡ್ ಹೋಗಿ ಇವಾಗೇನೇನೆ.
ನಾವು ಹೇಳ್ಬಿಡ್ತೀನಿ ಹೋಗೋಣ ಅಷ್ಟೇ, ಇಸ್ಕೊಟ್ಬಿಡ್ತೀನಿ.
ಗಾಡಿಗಳು ಮಸ್ತಾಗವೆ ನೋಡಿ, ಹಿಂದೆ ಮುಂದೆ ಎಲ್ಲ ಅವೆ. ಇಲ್ಲ ತಕೊಂಡೋಗಿ ಇನ್ನ ನೀನ್ ಖುಷಿ ನಿಂಕ ನನ್ಕಿನ್ನ ಐವತ್ ಸಾವಿರ ಲಾಭ ಕೊಟ್ಟು ಇಟ್ಕೊಂಡು ಹೋಗ್ಬೇಕು ನೀನು.
ಯಾಕ ಓ
ಏನ್ ಈ ಖರ್ಚು ಇವೆಲ್ಲ? ಆ ಹೌದಾ ಇಲ್ಲ? ಆ ಹಾ
ಎಲ್ಲ ನಿನ್ ಖುಷಿ.
ಸೊಲ್ಲಾಡ್ರು ಬಸಮ್ಮೆ.
ಏ ಅವತ್ತು ಒಂದಿನದ ಖರ್ಚು ಎಷ್ಟು? ಒಂದ್ ಜೊತೆ ಎತ್ಕ. ಅವತ್ತು ಒಂದಿನದ ಖರ್ಚು ಎಷ್ಟು? ನೀನು ಜೊತೆಗೆ ಇದ್ದೆ. ಎಲ್ರಿಗೂ ಆ ಗುಂಡಿಗೆ ಹುಟ್ಟಲ್ಲ. ಏನಯ್ಯ ತೆಗ್ದಿ ಜಾಗದಾಗ ಹೋಗಿ ಮೆರವಣಿಗೆ ಮಾಡ್ಕೊಂಡ್ ಬರೋದು ಯಾರ್ ಕೈತೆ?
ಓ
ಹಾ ಇದೇ ಬ್ಯಾಂಡ್ ಸೆಟ್ ಅವ್ರು ಬಂದಿದ್ದು, ಬಂಗಾರಪೇಟೆ ನಿಂಕ ಬಂದಿದ್ರ ಮೌ.
ತೋರಿಸ್ತೀನಿ ಕೊಡೋಣ.
ಏ ಕೊಡೋಣ, ಇರೋಣ ಹೇಳ್ತಾರೆ.
ಏಯ್ ಕರೆಕ್ಟಾಗಿ ಒಂದ್ ಬೆರ್ಲು ಇಷ್ಟು ಹೇಳ್ಬಿಟ್ಟೆ ಕೊಡು, ನಿನ್ ಗೊತ್ತಾಗಲ್ಲ ಕೈಯ ಪರ.
ನಾನು ಈರ್ಸಮೆ
ಆಮೇಲೆ ಕಿಲಿನ್ನು
ಇವಾಗ ಲೈನ್ ಕರೆಕ್ಟಾಗಿ ಬರ್ತೈತೆ.
ಹ್ಮ್ ಕಿವಿನಾಗ ಗುತ್ತ ಅವನೇ ಶಂಕು. ಅಪ್ಪ ಹಂಗೆಲ್ಲ ಪುಣ್ ಪುಣ್ಗ್ಲಾರ್ ಸಾಕ್ರಂಗ ಹಂಗ್ಲೆ ರೋಡ್ ಅಪ್ಪಡಿ ಫೋನ್ ಸೊಣ್ಣ ಇಪ್ಪ ಈಚೆ ಹೋಗವ್ರೆ ಏನ್ ಸೊಣ್ಣುಡ ಪೋರಂಗ.
ಹೊಸಮೆ ಇಪ್ಪತ್ತಾರು ಗಮ್ಸಲ್ಲ.
ಹ್ಮ್ ಇಲ್ಲೇ ಕುಡ್ಕತ್ಲೆ.
ಅಯ್ಯ ನೀವು ಸುಮ್ಮ ಇರಿ, ಕೊಡೋಣ ಇನ್ನೂರೊಂದು ರೂಪಾಯಿ ಕೊಡೋಣ ಸಾವಿರ ರೂಪಾಯಿ.
ಹಾ ಕುಡ್ಕತ್ಲೆ, ಕೊಡಲ್ಲ ಕೊಡಲ್ಲ ಕೊಡಲ್ಲ. ಹಾ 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 ಸಾವಿರ ರೂಪಾಯಿ.
ಅಯ್ಯ ಈರಣ್ಣ
ಏ ದೇವರನ್ನ ಕೊಡಲ್ಲ.
ಈರಣ್ಣ ದೇವ್ರ ಅಲ್ಲೇ ಅವ್ರೆ.
ಹಾ ಕುಕ್ಕದ್ಲೆ ಸುಮ್ಮ ಕಾಶಿ ವಾಂಕಿನ ವಾಪಸ್ ವಾಂಕಿರ್ ಬೇಡ.
ಸುಮ್ಮ ಇರಿ ಸುಮ್ಮ ಇರಿ ಕಾತಲೆ ಸುಮ್ಮ ಇರಿ ಸುಮ್ಮ ಇರಿ.
ಕುಕ್ಕ ಕುಕ್ಕದ್ಲೆ ಇಪ್ಪಡ ಬೇಡ. ಏಯ್ ಕಾತಲ್ಲೇ ನೇನೆ ಕಾತಲ್ಲೇ ನೇನೆ ಕಾತಲ್ಲೇ ನೇನೆ.
ಗುಳ್ಳಣ್ಣ ಸೊಲ್ಲಿಕ್ರೆ ಸೊಮ್ಮೆ ಪಾರೆ
ಹಾ ಈಗ ಈಗ ಇತ್ಲೆ ಇದಕ್ಕೆ ಅಮ್ಮ.
ಇಪ್ಪತ್ತಾರು ಗಮ್ಮಿ ಹೊಲಿಕ್ರೆ ಸ್ವಾಮಿ.
ಹ್ಮ್
ಏಯ್ ಕಲ್ದಿರಿ ಇರೋ, ಅವ್ರಿಗೂ ಖರ್ಚದೆ ಬದುಕ್ಲಿಂದ ಸಂತೋಷ ಇಡ್ತಾವ.
ಹ್ಮ್ ಕಚ್ಚಿಕಂತ ನಾನು ಎತ್ಕೊಡಲ್ಲ. ಇನ್ನು ಇದ್ರ ಕಾರಣ ಇನ್ನೇನು ಹೇಳ್ಬೇಕು?
ಏನ್ ಹೇಳು?
ಕಚ್ಚಿ ವಚ್ಚಿ ಮಾತ್ರ ಎಡ್ದು ಕುಕ್ಕದ್ಲಿ.
ನಾವು ಹಿಡ್ಕೋಣ
ಹ್ಮ್ ಕೊಡಲ್ಲ,
ಗೆರೆ ಹಾಕ್ಬಿಟ್ಟು
ಹಿಡ್ಕೋಣ ನಾ ಹಿಡ್ಕೋಣ.
ಬೇಡ ಬೇಡ, ನನ್ನ ಮಾತು ಕೇಳು.
ಬೇಡ ಹಿಡ್ಕೊ, ಬೇಡ ಹಿಡ್ಕೊ. ನಿನ್ ಕಾದೇನ್ ದೊಡ್ಡದೆಲ್ಲ ಖರ್ಚು ಮಾಡ್ಬಿಟ್ಟಿದ್ದೆ ಅಷ್ಟು ಹಿಡ್ಕೊ.
ಖರ್ಚು ಅದಾಮೇಲೆ ಮಾತು.
ಮತ್ ಹಿಡ್ಕೊ, ಇದು ಹಂಗೆ ಜಾಲಿ ಆಗೋಯ್ತು.
ಇವಾಗ ಯಾ ಚಪ್ಪರದಾಗ ವ್ಯಾಪಾರ ನಡೀತಾ ಇರೋದು.
ಆಯ್ತು ಹಿಡ್ಕೊ, ಬೇಡ ಹಿಡ್ಕೊ, ಬೇಡ ಹಿಡ್ಕೊ, ಪಟ್ ಮಾಡ್ಬೇಡ ಹಿಡ್ಕೊ. ನನ್ ಮಾತು ಬೆಲೆ ಇರ್ಲಿ, ಬೇಡ ಬೇಡ, ಸಂತೋಷ ಹಿಡ್ಕೊ.
ಏ ಯಾವ ಊರು ನಿಮ್ದ?
ಬನ್ನಾರ್ಘಟ್ಟನೆ ಸಿಟಿನೇ,
ಹಾ ನಿಮ್ ಬನ್ನೇರ್ಗಟ್ಟೆ ತೇರ್ಕ ಅವುಗಳ ಹಿಂದೆ ಇರ್ತಾರೆ ಜನ, ಹೋಗು. ಹಾ
ನೀನ್ ಬರ್ಬೇಕಿಂದ್ಕ ಹಿಡ್ಕ.
ಯಾಕೆ ನೀನ್ ಸಣ್ಣ ಆಗ್ತಾ ಇದೀಯಾ?
ನಾನ್ ಸಣ್ಣನೇ ಆಯ್ತು, ನನ್ ಬೈಕ ಇಂದ ಬ್ಯಾರ್ಯಾರ ಕೈಲಿ ಏನ್ ಹೇಳ್ಬೋದಾಯ್ತು, ಅವ್ರ ದೇವ್ರನೇ ಅವ್ರು ತಿಳಿದರು.
ನನ್ಗೆ ಅರ್ಥ ಆಗ್ತಾ ಇಲ್ಲ. ಹಾ ಹ್ಮ್
ಫಸ್ಟ್ ಟೈಮ್ ತಗೊಳೋರು ನಮ್ಗೇನಂತಾರೆ ಹೇಳೋ. ಹಿಡ್ಕೊ
ಯಪ್ಪ ನಿಮ್ಗೆ ಯಾರು ಕಣ್ ಕಣ್ ಪಟ್ಟಿ ಕಟ್ಟವ್ರ? ಅಲ್ಲ ಇಲ್ಲಿ ನಾನು ಹೇಳೋದ್ ಕೇಳಿ, ಫಸ್ಟ್ ಟೈಮ್ ಆಗ್ಲಿ ಸೆಕೆಂಡ್ ಟೈಮ್ ಆಗ್ಲಿ, ಇವಾಗ ನಾವ್ ಹೇಳಿದ್ ಹಿಡ್ಕೊಳಕ್ ಹೇಳಿ ಮತ್ತೆ ಫಸ್ಟ್ ಟೈಮ್ ಕಟ್ಟವ್ರ ಏನಪ್ಪ? ನಾವ್ ಹೇಳಿದ್ ಹಿಡ್ಕೊಳ್ರಿ, ಇನ್ನ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಮ್ಮಿ ಕೊಡು.
ಹಿಡ್ಕ ಹಿಡ್ಕ ಹೋದ್ರ ಅಲ್ಲಿ
ಹಾ ಕಿಚ್ಚು ಮಾತ್ರ ಇಕ್ಬೇಡ.
ಆಯ್ತು ಹಿಡ್ಕ.
ಹ್ಮ್
ನನ್ ಮಾತು ದೇವ್ರಣೆ ಹಿಡ್ಕೊ ಹೇಳ್ತೀನಿ ನಾನು. ಆಯ್ತು ಯಾವ್ದ್ರಾಗ ಒಂದ್ ಸಂಪಾದಿಸ್ಕೊಳ ಹಿಡ್ಕೊ
ಹ್ಮ್ ಏಯ್ ಸಂಪಾದನೆ ಮಾಡೋದು ಕಲಿಯೋದು ಹೇಳ್ಬೇಡ, ನಾನು ಹೇಳೋದು ಕೇಳಿ ಇಲ್ಲಿ, ನಾನು ಅದು ಹೇಳ್ತಾ ಇಲ್ಲ.
ಅಣ್ಣ, ಹಿಡ್ಕೋಣ. ಬ್ಯಾರೆ ಮಾಡೋಣ ಅಣ್ಣ, ದಯವಿಟ್ಟು ಹಿಡ್ಕೋಣ. ಹೋಗ್ಲಿ ಎಷ್ಟೊತ್ತು ವ್ಯಾಪಾರ ಹಿಡ್ಕೋಣ. ಆಯ್ತು ಅಣ್ಣ, ನೀನೇ ಹತ್ತಾರು ಹೇಳ್ತೀಯ ತಿರ್ಗಾ ಹೋಗ ನೋಡ್ಕೊಂಡ್ಲಿ ಹೇಳಿ ನೀನು
ಹಾ ಎನ್ನ ಕಿಚ್ಚಿಕ್ ಬೇಡ, ನಾನು ಹೇಳ್ತಾ ಇರಲಿಲ್ಲ.
ಅಣ್ಣ, ದಯವಿಟ್ಟು ಇಲ್ಲ ಹೋಗು. ತಿರ್ಗಾ ಬಂದಪ್ಪ
ಇದ್ರ ಮೇಲೆ ನೀನ್ ಏನ ಹೇಳಿ ನಿನ್ ಮಾತ್ಕ.
ನಿಜವಾಗ್ಲೂ ಹತ್ತು ಸಾವಿರ ಬಿಟ್ಬಿಡು. ನಾನು ಅಷ್ಟೇ ನಿನ್ ಕೈ ಮುಗಿ ಕೇಳ್ಕೊಂಡು ಅವ್ರ ಖರ್ಚು ಬಿಟ್ಬಿಡು. ಅವ್ರಿಗೆ ಹೋಗ ಅಷ್ಟೇ ಬೀಳ್ತಾರೆ, ಸಂತೋಷವಾಗಿ ನೋಡ್ಕೊಂಡು ಅಂದ್ಬಿಡು.
ಹ್ಮ್
ಅನ್ನು ಸಂತೋಷವಾಗಿ ಅನ್ನು, ಎದ್ದಿ ಎದೋಳು ಹೇಳ್ತೀನಿ ನೋಡ್ಕೊಂಡು, ಸಂತೋಷವಾಗಿ ನೋಡ್ಕೊಂಡು.
ಎತ್ ಯಾವಾಗ ಬಿಡ್ಸ್ಕೊಂಡ್ ಹೋಗ್ತೀರ? ಇವಾಗ ಹಿಡ್ಕೊಂತೀಯ?
ಮೆರ ಅಣ್ಣ ಮೆರವಣಿಗೆ ಆದ್ಮೇಲೆ ಹಿಡ್ಕೊಡೋದು,
ಹಾ ಮೆರಗಣೆ ಆದ್ಮೇಲೆ.
ಇಲ್ಲ ಸಾಯಂಕಾಲ ಗಂಟೆ ಇದ್ದಿ ಹಾಕೊಳೋದಿಯಪ್ಪ
ಹ್ಮ್ ಹೆಂಗಪ್ಪ? ಅಲ್ಲ ನನಗೆ ಎತ್ ಮಾರಿದ್ಮೇಲೆ ಎತ್ತಿರ್ಕೊಡ್ದು ಒಂದು, ಯಾಕೆ ಗೊತ್ತಾ?
ಅಣ್ಣ. ಆಮೇಲೆ
ಮಾರ್ದ ಎತ್ಕೆ ಬರೋದು ಅವಾಗ ನಮ್ಗೆ ನಿಷ್ಠೂರುಗಳು. ಆ ಇಲ್ಲಿ ನೋಡಿ ಇವಾಗ ಪಕ್ಕದಾಗೆ ಐತೆ ಒಂದ್ ನಿಷ್ಠೂರ, ಒಬ್ನ ಈಚೆಗೆ ಎದ್ದು ಓಡೋಗವ್ನೆ. ಅದೇನಾತೈತೆ ಗೊತ್ತಾ?
ವ್ಯಾಪಾರ ಕೂತ್ಕೊಳಕ್ ಮೊದ್ಲು ಮಾತಾಡ್ಬೇಕು ತಾನೇ.
ಹಾ ಹಿಂಗೆ ನಡೆದೋತವೆ ಅದ್ರಕ.
ಇವಾಗ ಮ್ಯಾಗ್ ಮುಂದೆ ಹಿಡ್ಕೊಟ್ಬಿಡ್ತೀಯಾ?
ಹಾ ಏಯ್ ಮೆರಗಣೆ ಆದ್ಮೇಲೆ
ಮತ್ತೆ ನೀನೇ ಹೇಳಿದ್ರೆ ನಾವೇನ್ ಏನ್ ಹೇಳೋಣ?
ಇವಾಗ ಅವ್ರ ಒಡವೆ ಆಯ್ತು ತಾನೆಪ್ಪ. ನಾನೇನು ಆರುಗಳು ಒಂದು ತಿಂಗ್ಳಿಗೆ ಮುಂಚೆ ಬುಕ್ ಮಾಡಿರೋದು ಬ್ಯಾಂಡ್ ಸೆಟ್ಟು. ಅಲ್ಲೇ ಆರುಗಳು ಹಾಕ್ದಂಗೆನೇನೆ ಮೆರವಣಿಗೆ ನಿನ್ ಕೈಲಿ ಬಂದು ಇಲ್ಲಿ ದುಡ್ಡು ಕಟ್ಬಿಟ್ಟು ಎತ್ತಿರ್ಕೊಂಡು ಹೋಗಕ್ಕೆ ಹೇಳು.
ಏನ್ ಮಾಡೋಣಪ್ಪ?
ನೇನಪ್ಪ ಕರೆಕ್ಟ್ ತಾನೇಣ್ಣ? ಇವಾಗ ನಾನು ಹೇಳೋದು ಕೇಳು. ಇವಾಗ ನೀವು ತೆಗ್ದಿರೋದು ಉಂಟು ಇಲ್ಲ, ಸಾವಿರಾರು ಜನ ಬಂದವ್ರೆ, ಹೌದಾ? ಪರ್ಸನಾಗಿ ಎತ್ತಿಡ್ಕೊಂಡು ಹೋಗು ಜನ ಇದ್ದವಾಗ. ಇವಾಗ ನಾಳೆ ಬೆಳಿಗ್ಗೆ ನೀನು ಬಂದರೆ ನೀ ಯಾರೋ ಇರಲ್ಲ ಇಲ್ಲಿ, ಎಷ್ಟು ಜನ ಇರ್ತಾರ ಇವತ್ತಿರೋ ಜನ? ಹಾಂ, ದುಡ್ಡು ಎತ್ಕೊಂಡ್ ಬಂದಿದ್ರೆ ಇಲ್ಲ, ಎತ್ಕೊಂಡ್ ಬಂದ್ಮೇಲೆ ಇನ್ನೇನು ಕಟ್ಟಕ ಕಟ್ಸ್ಬಿಟ್ಟು ದುಡ್ಡು ಹಿಡ್ಕೊಡ್ತೀನಿ ಆಮೇಲೆ. ಹಾಂ, ಏನು ಸ ಎಷ್ಟು ಸಾಲದಿರೈತೆ
ಪೂರಾ ಸಾಲದಲ್ಲಿ ಇಲ್ಲ, ನಾನು ಇಸ್ಕೊಡ್ತೀನಿ.
ಅಲ್ಲ ಅದನ್ನೇ ಮತ್ತೆ ಅಲ್ಲ ಈ ಹ್ಞೂ ಸರಿ, ಹಾಂ ಸರಿ, ನೋಡ್ಕೊ ಹೋಗೋಣ ಹೊರಗೆ.
ಎಷ್ಟದ ಅಷ್ಟು ಇಲ್ಲಿ ಇಸ್ಕೊಡ್ತೀನಿ ಇರು. ಹೋಗ ಕೊಡ್ಲ್ಯಾ?
ಹಾ, ಒಂದೊಂದು ಫೋಟೋ.
ಹ್ಞೂ
ಕೂತ್ಕೋ ಬಾ. ಫೋಟೋ ಅಂತ ಹಿಡ್ಕೊಳ.
ಹಾ.
ಇರ್ ದೇವಸ್ಥಾನ ಹತ್ರಕ್ಕೆ ಹೋಗು, ಪೂಜೆ ಮಾಡ್ಸ್ಕೊಂಡ್ ಬಂದ್ಬಿಡ್ತೀನಿ ಇರಪ್ಪ. ಎಷ್ಟು ಮುಗೀತು ಏನು ಎರಡಲ್ಲ. ಅಪ್ಪ ಓರಿ ನೋಡ್ಕೊಂಡಿದ್ದೀರಾ?
ಸಂತೋಷ ನೀನಪ್ಪ.
ಬಿಚ್ಬೋದಾ ಹೇಳ್ಬೋದಾ ವ್ಯಾಪಾರ? ಸಮಾಧಾನ ತಾನೇಪ್ಪ? ಎಲ್ಲ ಓರಿ ಕಟ್ಟವನು.
ಮೇಲೆ ಸೊಲ್ಲು, ಮೇಲೆ ಸೊಲ್ಲು.
ಹಾಂ ಹ್ಞೂ
ಆರು
ಆರು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಎರಡಲ್ಲಿ ಓರಿಗಳು ಬನ್ನೇರು ಕಟ್ಟದವ್ರಕ ಕೊಟ್ಟಿದ್ದೀರಿ ಓರಿಗಳನ್ನ ಫಸ್ಟ್ನೇ ಜೊತೆ. ಜೈ hallikar.
ಜೈ hallikar.
ಅದು
ಇಲ್ಲೇ ಇದೆ. ಮೈಕ್ ಹಾಕಿಲ್ವಾ?
ಹೆಂಗಿರು ಕಟ್ಕೋತಾಕ ಒಂದ್ ಅವರ್ ಬಿಡೋದು ಬೇಡ, ಎತ್ಬಿಟ್ರೆ ಬರೋದು. ನಾವು ತಿರ್ಗಾ ಈಗ ಹೋದ್ಮೇಲೂ ಮಾಡಿ ಹಾಕಕ್ಕೆ ಹೇಳಿದ್ದೀನಿ. ಬರೋಷ್ಟೊತ್ತು ಸಾಯಂಕಾಲ ಹಾಕ್ತಾ ಬೆಳಿಗ್ಗೆ ನಾಷ್ಟಕ್ಕೆ ರೆಡಿ ನಾಲ್ಕು ಮಾಡಿಸಿ ಇನ್ನೇನು ಒಂದು ಅವರ್ಗೆಲ್ಲ.
ಇಲ್ಲೇ ಇದೆ, ಇಲ್ಲಿ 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 ನೋಡ್ರಿ.
ನಿನ್ನೆ ಬಂದು ಮುತ್ತದಾಗ ಹೋಗಿ ಸೇರ್ಕೊಂಡಿದ್ದ, ಬೆಳಿಗ್ಗೆ ಪುಣ್ಯ ಉಯ್ದಿದ್ ಕೆತ್ ಬಂದ. ಇದೇ ಮಾತ್ರ ಇವಾಗ ಇವೆಲ್ಲ ಲೆಕ್ಕ ಹಾಕ್ತಾರ. ಜನಕ್ಕೆ ಮುಂದೆ ಹೆಂಗೆ ಎನ್ಸ್ತೀರ ಎತ್ತಿ ಕೊಡಕ್ಕೆ
ಹೇಳಮ್ಮೆ ಲೆಕ್ಕ ಹಾಕಿದ್ದೀನಿ ಅಂತ.
ಅಲ್ಲಮ್ಮ, ಜನಕ್ಕೆ ಮುಂದೆ ಏನೋ ಒಂದು ಅಷ್ಟೊತ್ತ ದುಡ್ಡು ಮುಂದೆ ಇರೋದು ಬೇಡ ಏನಲ್ಲ.
ಏನಣ್ಣ ಇವು ಕಟಿಂಗ್ ಪ್ಲೇಯರ್ಗಳಾ?
ಕಟಿಂಗ್ ಪ್ಲೇಯರ್ಗಳು ಆಯ್ತಾ? ರಬ್ಬರ್ ಬಾಕು
ಅಣ್ಣ ಬನ್ನಿ. ಹ್ಮ್ ನೋಡೋಣ. ಆಯ್ತಪ್ಪ, ಲಬ್ಬರ್ ಬಿದ್ದೈತಾ?
ಘಾಟಿನಾಗ ನಮ್ಮ ಎಣ್ಸ್ರಿ ನೋಡಿ, ನಮ್ಮ ಕಿಲ್ ಎಣ್ಸ್ರಣ್ಣ. ಬ್ಯಾಲೆನ್ಸ್ ಸಾಯಂಕಾಲಕ್ಕ
ನಾಳೆ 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 ಆಗ್ತದ, ನಾಳೆ ಆಗ್ತದ.
ಅಲ್ಲ, ಮುತ್ತೈದು ಕಾಸು ಕೊಟ್ಬಿಡೋಣ.
ಒಂದ್ ನಾಲ್ಕು ಮಾತುಗಳು ಬಲ್ಸಂದಾಗ ಹೇಳ್ಬೇಕು ಅವರು. ಆ ಹುಡುಗಿ ಹುಡುಗಿನ ಗುರ್ಸ್
ಹಾಂ ಹಾಂ ವಿಡಿಯೋದವ್ರು ಏನನ್ನ ಕೇಳ್ತೀರಾ? ಇವಾಗ ವ್ಯಾಪಾರ ನಡೀತು. ಓರಿ ವ್ಯಾಪಾರ ಹೆಂಗೆ ಅಂತಂದ್ರೆ, ಫಸ್ಟು ಅಡ್ವಾನ್ಸ್ ಕೊಟ್ಟು ವ್ಯಾಪಾರ ಆದ್ಮೇಲೂ ಮತ್ತೆ ಒಂದ್ಸಲಿ ಓರಿ ಬಿಟ್ಟು ನೋಡ್ತಾರೆ. ಅದೆಲ್ಲ ಸಮಾಧಾನ ಆದ್ಮೇಲೆ ಬಂದು ದುಡ್ಡು ಕಟ್ಟೋದು. ಇವಾಗ ದುಡ್ಡು ಕಟ್ಟೋದು ಆಯ್ತು. ಇವಾಗ ನಾವು ಮುತ್ತೈದು ಕಾಸು ಅವ್ರು ಕೊಟ್ಟು ಹುಲ್ಲು ಕೊಟ್ರ ಅಂದ್ರೆ ಓರಿ ಹರಿತು ಅಂತ ಅರ್ಥ.
ನಿಮ್ಮದು ಉಲ್ಲ ಇವರಿ
ಓರಿ ಅವ್ರದ್ದು ಅಲ್ಲೇ ಅಷ್ಟೇ ಎತ್ಕೋಣ ಹುಲ್ಲ. ಆರು ಲಕ್ಷದ ಮೂವತ್ತೈದು ಸಾವಿರ ಘಾಟಿನಲ್ಲಿ ನಾವು ತಗೊಂಡಿದ್ರಿ. ಜೋಡಿನಪ್ಪ, ಎರಡೆರಡಲ್ಲ ಎರಡಲ್ಲ. ಇವಾಗ ಆರು ಲಕ್ಷದ ಮೂವತ್ತೈದು ಸಾವಿರನ. ಅಂದ್ರೆ ಕಾರಣ ಏನಂತಂದ್ರೆ, ಒಂದು ಹೆಣ್ಮಗಳಾಗಿ ಇಂಜಿನಿಯರಿಂಗ್ ಓದಿ ಅವ್ರ ತಮ್ಮ ಆ ಹುಡುಗ ನಾವು ಪ್ರಪ್ರಥಮ ಓಕೆ ಓಕೆ ಡಿಗ್ರಿ ಯಾ ನಿನ್ನ ಮಕ್ಕಕ್ಕ ನೀನು ಹೇಳಿದ್ದೆ.
ಇಂಜಿನಿಯರಿಂಗ್ ಅಲ್ಲ, ಡಿಗ್ರಿ ಮಾಡಿದ್ದು.
ಓಕೆ, ಡಿಗ್ರಿ ಮಾಡಿ ಆ ನೋಡ್ರಿ ಪಾಪ ಬೇರೆಯವ್ರಾಗಿದ್ರೆ ಸುಮ್ಮನೆ ಇದ್ಬಿಡೋರು, ಏನೋ ಹೇಳ್ಕೊಂಡ್ಲಿ ಬಿಡಿ ಅಂತ. ಆ ಡಿಗ್ರಿ ಮಾಡಿ ಅವ್ರ ತಮ್ಮನೂ ಎಜುಕೇಶನ್ ಮಾಡಿದ್ದಾನೆ. ಆದ್ರೂ ನಾವು ಓರಿ ಕಟ್ಬೇಕಂತ ಹೇಳಿ ಇವತ್ತು ಆ, ಬಂದು ನಮ್ಮ ಚಪ್ರದಲ್ಲಿ ಓರಿ ಕೊಟ್ಕೊಂಡು ಪ್ರಪ್ರಥಮ ಓರಿ ಅಣ್ಣ. ಒಳ್ಳೇದಾಗ್ಲಿ, ಹಾ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಒಂದ್ ಜೊತೆ ಮನೆ ಜೊತೆ.
ಇವಾಗ ಐದು ಸಾವಿರ ಎತ್ಕೊಡು.
ಹಾ, ಅದೇ ಕಟ್ಟಿದ್ದೀವಿ, ಬಟ್ ಇಷ್ಟೊಂದು ಕಾಸ್ಟ್ಲಿ ಕಟ್ಟಿಲ್ಲ.
ಇದು ತವ್ರ ಮನೆ ಅಂತ ತಿಳ್ಕೊ. ಫಸ್ಟ್ ಬಂದಿದ್ಯಾ ಇಲ್ಲಿ, ಓರಿ ತಗೊಂಡಿದ್ಯಾ, ಇದನ್ನ ತವ್ರ ಮನೆ ಅಂತ ತಿಳ್ಕೊ, ಇದನ್ನ ಉಳಿಸ್ಕೊಂಡು ಹೋಗು.
ಹಾ ಐದು ಸಾವಿರ
ಎದೊಳಿ ಸರ್, ಹೋಗಿ ಆ ಕಡೆ.
ವಿಶ್ವಾಸ.
ಏಯ್
ತೆಗಿ ತೆಗಿ ಕೊಡೋಣ.
ಇದೇನ್
ಹಾ, ಇದು ಮುತ್ತೈದ್ ಕಾಸು ಅಂತ. ಇದು ನಾವು ಖುಷಿ ನಿಂಕ ಅವ್ರು ಕೊಡೋದು ಇದನ್ನ. ಕೆಲವೊಬ್ರು ಅವ್ರ ಮನೆ ಬೆಳೀಲಿ, ಹೆಣ್ಮಕ್ಳ್ಕ ಪ್ರಪ್ರಥಮ ಬಾರಿ ನಮ್ಮ ಚಪ್ರದಾಗ ಸಪ್ಳಮ್ಮನ ಜಾತ್ರೆನಾಗ ಸಪ್ಳಮ್ಮ ದೇವಿ ಹಂಗ ಹಂಗೆ ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ.
ಹುಲ್ ತಗೊಂಡೋಗಿ ಹೋರಿ ಮೇಲೆ ಹಾಕ್ಬಿಡ್ರಿ.
ಹಿಂಗೆ ನೂರಾರು ಜೊತೆ ಕಟ್ಲಿ ಅಂತ ಹೇಳೋಣ.
ಹ್ಮ್ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಅತಿ ಹೆಚ್ಚು ದನ ಕಟ್ಟಂಗ ಆಗ್ಲಿ ಅಂತ ನಾವು ಈ ಇದ್ರಲ್ಲಿ ಕೇಳ್ಕೊಂತೀವಿ. ಹ್ಮ್ ಹಾ, ಇನ್ಯಾವ ಈ ಪಕ್ಕದಾಗಿರೋ ಎರಡೆಲ್ಲ ಮುಗಿಸ್ಕೊಂತೀಯ?
ಓಕೆ ಸರ್, ಇದು ಅವ್ರು ಕೊಟ್ಟು ಮುಗಿತಾ
ಹಾ, ಮುಗೀತು, ಎತ್ಕೊಂಡಣ.
ನಮಸ್ಕಾರ.
ನಿಮ್ಮ ಹೆಸರು?
ಶ್ರುತಿ.
ನೀವು ಬೇರೆ ಪ್ರೊಫೆಷನ್ಗೆ ಹೋಗ್ಬೋದಿತ್ತು, ಯೂತ್ ಆಗಿ ಒಬ್ರು ಹೆಣ್ಮಗುವಾಗಿ ನೀವು ಎತ್ಕೊಳ್ ಕಟ್ಟಾಕಿ ವ್ಯಾಪಾರಕ್ಕೆ ಬಂದು ಕುತ್ಕೊಂಡಿದ್ದೀರಾ. ತುಂಬಾ ಖುಷಿ ಆಯ್ತು ನೋಡಿ. ವ್ಯಾಪಾರ ಹೆಂಗನ್ಸ್ತು ಮೇಡಮ್?
ಚೆನ್ನಾಗಿತ್ತು.
ನೀವು ಎತ್ತುಗಳು ಹಸುಗಳೆಲ್ಲ ನೀವು ಯಾವಾಗಿಂದ ಕಟ್ತಾ ಇರೋದು?
ನಮ್ಮ ತಾತಗ ಅವಾಗಿಂದನೂ ಇದೆ, ಬಟ್ ಇವಾಗ ನನ್ನ ತಾ ನಮ್ಮ ಅಪ್ಪ ಆಮೇಲೆ ನಮ್ಮ ಅಪ್ಪ ಆದ್ಮೇಲೆ ಇವಾಗ ನಾನು ನನ್ನ ತಮ್ಮ ಸೇರಿ ಕಟ್ತಾ ಇದೀವಿ.
ಓಕೆ, ವ್ಯಾಪಾರಕ್ಕೆ ಬಂದು ಕುತ್ಕೊಳ್ಳೋಕೆ ಅಂತ ದೊಡ್ಡ ದೊಡ್ಡವ್ರೆ ಎದುರ್ಕತ್ತಾರೆ. ನೀವು ಹೆಣ್ಮಗುವಾಗಿ ವ್ಯಾಪಾರ ಕೂತಿದ್ರಾ? ವ್ಯಾಪಾರ ಹೆಂಗಿತ್ತು?
ಚೆನ್ನಾಗಿತ್ತು.
ಎಷ್ಟಕ್ಕಾಯ್ತು ಮೇಡಮ್ ವ್ಯಾಪಾರ?
ಆರು ಲಕ್ಷದ ಮೂವತ್ತೈದು ಸಾವಿರ.
ಆರು ಲಕ್ಷ ಮೂವತ್ತು ಸಾವಿರ. ಇದು ಏನ್ ಚಂದ ಅಂತ ನೀವು ನೋಡಿ ತಗೊಂಡ್ರ?
hallikar ಅದೊಂದೇ ಬ್ರ್ಯಾಂಡ್, ಅದೇ ಚಂದ ಅಲ್ವಾ?
ಹೌದು. ಎಷ್ಟೆಲ್ಲ ಐತೆ ಮೇಡಮ್?
ಎರಡಲ್ಲು.
ಎರಡಲ್ಲೂ. ನೀವು ಮನೇಲಿ ಇವಾಗ hallikar ಎತ್ತುಗಳು ಎಷ್ಟು ಜೊತೆ ಇವೆ?
ಇದೇ ಫಸ್ಟು, ಬಟ್ ಸೇಲ್ ಮಾಡಿದ್ವಿ.
ಅಂದ್ರೆ ಕೊಡೋದು ತಗೊಳ್ಳೋದು ಮಾಡ್ತಾ ಇರ್ತೀರಾ?
ಹಾ ಹಾ,
ಮೂಲತಃ ರೈತರೇ ನೀವು? ಓಕೆ, hallikar ರೈತರಾಗೆ ಉಳ್ದಿದ್ದೀರಾ ಮೇಡಮ್, ಅದ್ರ ಬಗ್ಗೆ ಏನ್ ಹೇಳ, ಬೇರೆ ಯೂತ್ಸ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಉಳಿಸ್ಬೇಕಷ್ಟೇ.
ಅಂದ್ರೆ ಬೇರೆ ಪ್ರೊಫೆಷನ್ ಮಾಡ್ಬೋದಲ್ಲ.
ಅಂದ್ರೆ ಹೊರಗಡೆ ಎಲ್ಲೂ ಕಳ್ಸಲ್ಲ, ಸೊ ಮನೇಲಿ ಇಟ್ಕೊಂಡು ಮಾಡ್ಬೋದಲ್ಲ ಅಂತ ಇದೊಂದು ಚಾಯ್ಸ್ ಅಷ್ಟೇ.
ತುಂಬಾ ಖುಷಿ ಆಯ್ತು madam, thank you.
Thank you.
ಈಗ varthursantosh ಅವ್ರ ಜೊತೆ ಏನಾರು ಕಡಿಮೆ ಪ್ರೈಸ್ಗೆ ಕಡಿಮೆ ಮಾಡ್ಕೊಟ್ರೆ ಹೆಂಗೆ?
ಅಂದ್ರೆ ಸ್ವಲ್ಪ ಒದ್ದಾಟ ಆಯ್ತು, ಆದ್ರೂ ಆರ್ ಲಕ್ಷದ ಮೂವತ್ತೈದು ಸಾವಿರಕ್ಕಾಗಿದೆ.
ಇಲ್ಲ, ಅವ್ರು ಸ್ಟಾರ್ಟಿಂಗ್ ಎಷ್ಟು ಕೇಳಿದ್ರು?
ಸರ್ ಅದು ಬಂದು ಇವಕ್ಕ ಭಾರಿ ಬೇಡಿಕೆ ಇತ್ತು.
ಹಾ
ಅನ್
ಇವು ಇದ್ರಲ್ಲಿ ಘಾಟಿ ಪರ್ಸಲ್ ನಾವು ತಗೊಂಬಂದಿದ್ದು, ಸಂತೋಷನ ತಗೊಂಡಿದ್ದು.
ಹಾ
ಅಲ್ಲೂ ಬೇಡಿಕೆ ಇತ್ತು. ಬಟ್ ಇವು ವಾರದಿಂದ ನಮಗ್ ಕೊಡಿ ನಮಗ್ ಕೊಡಿ ಅಂತೇಳಿ ಸುಮಾರು ಜನ ಇತ್ತು. ಆಮೇಲೆ ಇಂಪಾರ್ಟೆಂಟ್ ಪಾಪ ರಾತ್ರಿ ಎರಡು ಗಂಟೆಯಿಂದ ಬಂದು ಸೋಮಾನು ಕಾದಿದ್ದ, ಮಿಸ್ ಹೇಳ್ತಿಲ್ಲ. ಬಟ್ ಏನ್ ಮಾಡೋದಂದ್ರೆ ಇವರಿಬ್ರು ನಮ್ಗೆ ಭಾರಿ ಬೇಕಾದವರು, ಅದಕ್ಕೋಸ್ಕರ ಇವ್ರಿಗಾಗಿನೇ ಈ ಎತ್ನ ಯಾರಿಗೂ ಕೊಡಬಾರ್ದಣ್ಣ, ನಮ್ಗೆ ಬೇಕು ಅಂತೇಳಿ ಎಲ್ಲರಿಗೂ ಮುಂದೆನೆ ವ್ಯಾಪಾರ ಮಾಡಿ ಕ್ಲಿಯರ್ ಮಾಡ್ಕೊಂಡಿದ್ವಿ.
ಇಲ್ಲ, varthursantosh ಅವ್ರು ಇವ್ರು ಇವಾಗ ಆರು ಲಕ್ಷದ ಮೂವತ್ತೈದು ಸಾವಿರ ತಗೊಂಡ್ರು. ವರ್ತೂರ್ ಸಂತೋಷನ ಎಷ್ಟು ಕೇಳಿದ್ರು?
ಹೌದು ಸರ್. ಸರ್ ಎಷ್ಟು ಕೇಳಿದ್ರು?
ಬೆಲೆ ಬೆಲೆ ಬೆಲೆ
ಅಯ್ಯೋ, ಅವ್ರು ಕೇಳಿದ್ರು ಯಾರೋ ಎಂಟ್ ಲಕ್ಷ ಕೇಳ್ತಾರೆ, ಒಂಬತ್ತು ಲಕ್ಷ ಕೇಳ್ತಾರೆ, ಹಂಗ ಹಿಂಗ ಅಂತ. ಬಟ್ ಒಂದ್ ಹೆಣ್ಮಗ ಬಂದು ವ್ಯಾಪಾರ ಕೇಳ್ತಾ ಇದ್ದಾಣ, ದೇವ್ರಣ್ಣ ದುಡ್ಡು ಮಕ ನೋಡ್ಬೇಡ, ಇದ್ ಮಾಡಿ ಕೊಡೋಣ ಅಂದಿದ್ಕ ಅವ್ರೇನು ಮಾತಾಡೇ ಇಲ್ಲ ಅಣ್ಣ. ಇವ್ರಿಬ್ರ ಹತ್ರನು ಮಾತಾಡಿಲ್ಲ, ಕೇಳು ಇಲ್ಲ. ಕಿರ್ಸ್ಲಾಡೋದು ಅದು ಇದು ಹೇಳೋದು ದುಡ್ಡೇ ಸಮಾಧಾನ ಏನಿಲ್ಲ. ಸಂತೋಷ ಕೊಟ್ಟವ್ರೆ ಸಂತೋಷ ಬದುಕ್ಲಿ ಅಂತೇಳಿ ಖುಷಿಯಾಗಿ ಇಟ್ಕೊಂಡವ್ರೆ. ಹಾಕಮ್ಮ ಹುಲ್ಲು.
ಆಲ್ the best. ಮುಂದೆ ಇಂದ ಎತ್ಕೋ.
ಜೈ hallikar.
ಜೈ hallikar.